ಎಲ್ಲ ಊರಲ್ಲಿರುವಂಥ ಒಂದು ನೂರರಲ್ಲಿ ಒಂದೊಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಜಮೀನುಗಳ ಅಲ್ಲಿ ಬಿತ್ತನೆ ಮಾಡಲಿಕ್ಕೆ ಬರದ ಪರಿಸ್ಥಿತಿಯಲ್ಲಿ ಇದಾವೆ. ಕಸಾನೂ ಹೇಳೋದಿಲ್ಲ ಅಲ್ಲಿ. ಹಿಂಗೆ ತೊಗೊಂಡ್ರೆ ಅದು ಮಣ್ಣು ತೊಗೊಂಡು ತೂರಿದ್ರೆ ಅಲ್ಲಿ ಉಪ್ಪದ ಅಂಶ ಇಷ್ಟ ಆಗಿಬಿಟ್ಟಿದೆ. ಅಲ್ಲಿ ಆ ಮಣ್ಣು ತೊಗೊಂಡು ಬಾಯಿಗೆ ಹಾಕೊಂಡ್ರೆ ಉಪ್ಪು ಬರ್ತೈತೆ ಅಧ್ಯಕ್ಷರೇ. ಎರಡನೇದು, ಅಲ್ಲಿ ಸೌಳು ಜವಳ ಹೆಂಗೆ ಮಾಡ್ಬೇಕಪ್ಪ, ಸೌಳು ಜವಳದ ಅಲ್ಲಿ ಹೆಂಗೆ ಕ್ಷಾರ ಜಮೀನನ್ನು ಆ ಉಪ್ಪಿನ ನೀರಿನ ಅಂಶವನ್ನು ಹೆಂಗೆ ಹೊರಗೆ ತೆಗಿಬೇಕು? ಅದು ಒಂದು ಪೈಪ್ಗೆ ಮುಂದೆ ಒಂದು ಕವರ್ ಇರ್ತೈತೆ ಸರ್, ನೀರು ಮಾತ್ರ ಅಷ್ಟೇ ಹೋದೈತೆ ಅಲ್ಲಿಂದ. ಅದು ಮೂರು ಫೂಟು ನಾಲ್ಕು ಫೂಟು ಭೂಮಿಯಲ್ಲಿ ಹಾಕಿದ್ದಾದ್ರೆ ಐದು ಐವತ್ತೈವತ್ತು ಫೂಟಿಗೆ ಹಾಕಿ ಒಂದು ಮೇನ್ ಡ್ರೈನ್ ಕೂಡಿಸಿ ಅದನ್ನು ಎಲ್ಲಿಯಾದರೂ ಔಟ್ಲೆಟ್ ಮಾಡಿದ್ದಾದ್ರೆ ಎರಡು ಮೂರು ವರ್ಷದಲ್ಲಿ ಆ ಸೌಳು ಜೋಳ ಭೂಮಿ ಫಲವತ್ತಾಗಿ ಮತ್ತು ಬೆಳೀಲಿಕ್ಕೆ ಈಗ ನಾವು ಉದಾಹರಣೆಗಳು ಮಾಡಿದ್ದೀವಿ. ಒಂದೊಂದು ಊರಿಗೆ ಊರು ತಗೊಂಡು ಅಲ್ಲಿ ಸೌಳು ಜೋಳ ಮಾಡಿದ ನಂತರ ಅಲ್ಲಿ ಮೊದಲು ಕಬ್ಬು ಪ್ರತಿ ಎಕರೆಗೆ ಇಪ್ಪತ್ತು ಮೂವತ್ತು ಟನ್ನು ಬರ್ತಾ ಇರಲಿಲ್ಲ. ಈಗ ಅಲ್ಲಿ ಸೌಳು ಜೋಳ ಮಾಡಿದ್ರಿಂದ ಐವತ್ತು ಅರವತ್ತು ಟನ್ನ ಎಪ್ಪತ್ತುವರೆಗೆ ಕಬ್ಬನ್ನು ಬೆಳೀತಾ ಇದ್ದೀವಿ. ಇದು ಒಂದು ತಿಳ್ಕೊಂಡ್ರೆ ಅಧ್ಯಕ್ಷರೇ, ಇದನ್ನು ಮಾಡದೇ ಹೋಗಿದ್ರೆ ಅಲ್ಲಿ ಒಂದು ಏಳೆಂಟು ಜಿಲ್ಲೆಗಳಲ್ಲಿ ಆ ಭೂಮಿನ ಎಲ್ಲ ಬರಡಾಗಿ ಹೋಯ್ತಂದ್ರೆ ಬದುಕುದು ಹೆಂಗೆ ಜನ, ತಿನ್ನೋರು ಹೆಂಗು, ಅನ್ನವನ್ನು ಹೆಂಗೆ ಉತ್ಪಾದನೆ ಮಾಡೋದು? ಇದು ಸರ್ಕಾರಕ್ಕೆ ಒಂದು ಬಹಳ ಪ್ರಮುಖವಾದಂಥ ವಿಷಯನ ಒಂದು ಗಮನದಲ್ಲಿ ತೆಗೆದುಕೊಂಡು ಇದಕ್ಕೆ ಏನಾದರೂ ಚಿಂತನೆ ಮಾಡಬೇಕು ಅನ್ನುವಂಥದ್ದು ನನ್ನ ಒಂದು ಬಯಕೆ. ಇಲ್ಲಿದ್ರೆ ನಮ್ಮ ಜನ ಅಲ್ಲಿ ನಾಳೆ ಅನ್ನನ ಸಿಗೋದಲ್ಲ. ಈಗಾಗಲೇ ಕೆಲವು ಜನ ಆ ಭಾಗದಲ್ಲಿ ನಮ್ಗೆ ಈಗ ಒಂದು ಇಪ್ಪತ್ತು ವರ್ಷದಿಂದ ಒಂದು ಮೂವತ್ತು ಹಳ್ಳಿಗಳನ್ನು ಮಹಾರಾಷ್ಟ್ರ ಕೂಡಿಸಿ ನಮ್ಮನ್ನ ಆತ ಹೋರಾಟ ಮಾಡಿದ್ರು. ಅದು ಅವಾಗ ಸರ್ ಇಪ್ಪತ್ತ್ ಮೂವತ್ತು ವರ್ಷದಿಂದ. ಯಾಕೆ ಅವಾಗ ಅದು ಮಹಾರಾಷ್ಟ್ರ ಕೂಡ್ಸ್ರಿ ನಮ್ಮನ್ನ ಅಂದ್ರೆ ನಮ್ಮಲ್ಲಿ ಇಲ್ಲಿ ನಮಗೆ.